ಸಮೃದ್ಧಿ ಮಂಜುನಾಥ್ ಅವರೇ, ಈಗಾಗಲೇ ಬಹಳ ಜನ ನಾಯಕರಿದ್ದಾರೆ. ನಮ್ಮ PDO ಅವರು ಬಹಳ ಕಷ್ಟ ತಗೊಂಡು ಎಲ್ಲರ ಹೆಸರು ಹೇಳಿದ್ದಾರೆ. ಎಲ್ಲ ವೇದಿಕೆಯ ಮೇಲಿರುವ ನಾಯಕರೇ, ಆತ್ಮೀಯ ಬಂಧುಗಳೇ, ಇವತ್ತು ಬಹಳ ಸಂತೋಷವಾದಂತಹ ದಿನ. ಏನು ಈ ತಾಲೂಕಿನಲ್ಲೇ ಅತಿ ದೊಡ್ಡದಾದಂತಹ ಕೆರೆಯಾದಂತಹ ನಂಗಲಿ ಕೆರೆಯಲ್ಲಿ ಇವತ್ತು ಏನು ನಮ್ಮ ಶಾಸಕರ ಅಮೃತ ಹಸ್ತದಲ್ಲಿ ಬಾಗಿನ ಅರ್ಪಿಸಿರೋದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತ ನಾನು ಭಾವಿಸ್ತೇನೆ. ನೀರಿನ ಒಂದು ಅಗತ್ಯತೆ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ನೀರಿಲ್ಲದೆ ಇರುವಾಗ ನೀರಿನ ಮಹತ್ವ ನಮ್ಗೆ ತಿಳಿತದೆ. ಅನೇಕ ವರ್ಷಗಳ ಕಾಲ, ಬಹುಶಃ 16 ವರ್ಷ ಆಗಿದೆ ಅಂತ ಕಾಣಿಸುತ್ತೆ, 12, 17 ವರ್ಷ ಆಗಿದೆ ಅಂತ ಕಾಣಿಸುತ್ತೆ ಈ ಒಂದು ಕೆರೆ ತುಂಬಿ. 3 ವರ್ಷದ 4 ವರ್ಷದಿಂದ ಹೋಗಿದೆ. ಅಂದ್ರೆ ಬಹಳ ವರ್ಷಗಳಿಗೆ ಒಂದ್ಸಾರಿ ತುಂಬ್ತಾ ಇದೆ. ಇದೇ ರೀತಿ ನಮ್ಮ ಊರು ಕೆರೆ ಕೂಡ ಇವತ್ತು ನೀವು ಅದೃಷ್ಟ ಮಾಡಿದ್ದೀರಿ. ದೇವರು ನಿಮ್ ಪರವಾಗಿ ಇವತ್ತು ಈ ಕೆರೆನ ತುಂಬಿಸಿದ. ರೈತರ ಜೀವನಾಡಿ ಈ ನೀರು. ನೀರಿಲ್ಲದೆ ಇದ್ದ ಪಕ್ಷದಲ್ಲಿ ಈ ರೈತರ ಬದುಕು ಬಹಳಷ್ಟು ಕಷ್ಟ ಕಾರ್ಪಣ್ಯಗಳಿಗೆ ಸಿಕ್ಕುವಂತ ಸಂದರ್ಭ ಇರ್ತದೆ. ಮೊದಲಿಗೆ ಈ ನಡುವೆ ಸ್ವಲ್ಪ ಮೇಲು, ಮೊದಲಿಗೆ 1000 ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ನೀರು ಇರ್ತಾ ಇರ್ಲಿಲ್ಲ. ಅಂತದ್ರಲ್ಲಿ ಈಗ ಏನು ನಮ್ಮ ಶಾಸಕರು ಆದ ನಂತರ ಅನೇಕ ಕೆರೆಗಳು ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ತುಂಬಿದೆ.
ಎಲ್ಲ.
ಹಾಗೇನೆ KC valley ನೀರು ಕೂಡ ನಮ್ಮ ಮುಳಬಾಗಿಲು ತಾಲೂಕಿನ ಹಲವಾರು ಕೆರೆಗಳನ್ನ ತುಂಬಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಇದು ಸ್ವಾಗತಾರ್ಹ. ಏನು ಇವತ್ತು ನಮಗೆ ಇಲ್ಲಿ ಕರೆಸಿ ಈ ಬಾಗಿನ ಅರ್ಪಿಸೋದಕ್ಕೆ ಕಾರಣರಾದಂತ ಎಲ್ರಿಗೂ ಕೂಡ ನಾನು ವಂದನೆಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದೆ ಈ ನೀರನ್ನ ಪೋಲ್ ಮಾಡದೆ, ನೀರು ಬಹಳ ಅಮೂಲ್ಯ, ಇದನ್ನ ಪೋಲ್ ಮಾಡದೆ ಜಾಗ್ರತೆಯಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
చెప్పనా? ఇక్కడ నంగి ಕೆರೆ ಕೋಡಿ ಬಾಗಿನ ಏರ್ಪಡಿಸಿದ್ದಾರೆ.
ಜೈ ಹಿಂದ್, ಜೈ ಕರ್ನಾಟಕ.